ಬನ್ನಿ ನೀವು. ಇಲ್ಲ, ಆಯ್ತು, ಇಲ್ಲ, ಒಂದ್ ನಿಮಿಷ. K01 ಮಾಡ್ತಾ ಇದ್ರಿ. ಇವ್ರು ಹೆಂಗೆ? ಇವ್ರು ಯಾಕೆ ಅಡ್ಡ ಹಾಕ್ತವ್ರೆ? ಇವ್ರು ಯಾರು ತೋರಿಸಿ. ನೀವು ಯಾರು? ನಾನು ವಿಡಿಯೋ ಮಾಡಿದ್ದೀನಿ. ನೀವು ಯಾರು? ನೀವು ಸುಮ್ಮನೆ ಯಾಕೆ ನಿಂತಿದ್ದೀರಿ? ನೀವು ರೋಡಲ್ಲಿ ಬಂದು ಅಡ್ಡ ಹಾಕೊಂಡು ನಿಮ್ಗೆ ಯಾರು? ನಿಮ್ಮ ID card ತೋರಿಸಿ, ಯಾರು ಅಂತ ಹೇಳ್ಬೇಕಿಲ್ಲ. ನಾನು ಸೀರಿಯಸ್ ಆಕ್ಷನ್ ತಗೋತೀನಿ. ನಾನು ಸೀರಿಯಸ್ ಆಕ್ಷನ್ ತಗೋತೀನಿ. ನಿಮ್ಮ ಹೆಸರು ಹೇಳಿ. ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? RTO ಅವ್ರು ಡ್ಯೂಟಿ ಮಾಡ್ಲಿ. RTO ಅವ್ರು ಏನ್ ಮಾಡ್ತಾರೆ ಮಾಡಿ. ನೀವು ಯಾರು? ಏಜೆಂಟ್ ನೀವು. ಬ್ರೋಕರ್ ತರ ಮಡಿಕೊಳ್ಳೋರು ನಿಮ್ಮನ್ನ ರೋಡಲ್ಲಿ ಅಡ್ಡ ಹಾಕಿ. ಬನ್ನಿ ಬನ್ನಿ, ನಿಮ್ಮ ಹೆಸರು ಹೇಳಿ. ಆಯ್ತು, ನಾನು ದೂರು ದಾಖಲು ಮಾಡ್ತೀನಿ. ನೋಡಿ, ತಪ್ಪಿಗೆ ಸಿಕ್ಕಾಕೋಬೇಡಿ. ಬನ್ನಿ ಇಲ್ಲಿ. ಯಾರು ಕೇಳಬೇಕು? ಯಾರು ಕೇಳಬೇಕು? ನಾನೇನಿಲ್ಲ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. 112 ಕರೆದು, ಪೊಲೀಸ್ ಅವ್ರನ್ನೇ ಕರೆದು, ಕೇಳಿಸ್ಕೊಳ್ಳಿ, ಪೊಲೀಸ್ ಅವ್ರನ್ನೇ ಕರೆದು ಕಸ್ಟಡಿ ತೆಗಿಸ್ತೀನಿ ಇವಾಗ, ನೀವು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಅಂದ್ರೆ. ಬನ್ನಿ ಇಲ್ಲಿ. ಹೇಳ್ಬೇಕು, ತಪ್ಪಿಸ್ಕೊಳ್ಳೋ ಕೆಲಸ ಜನಕ್ಕೆ ಯಾಕೆ ವಂಚನೆ ಮಾಡ್ತೀರಿ ಹೇಳಿ. ನಿಮ್ಮ ಹೆಸರು ಹೇಳ್ಬೇಕು, ನಿಮ್ಮ ಹೆಸರು ಹೇಳ್ಬೇಕು. ನಾನೇನ್ ಕೇಳೋದಿಲ್ಲ ರೀ. ನೋಡಿ, ಇವ್ರು ಡ್ಯೂಟಿ ಮಾಡ್ತಾವ್ರು, ಬೇಕಾದ್ರೆ ಮಾಡ್ಲಿ ಇವ್ರು. ಆದ್ರೆ ರೋಡ್ಗೆ ಹೋಗಿ ಅಡ್ಡ ಹಾಕ್ಬಾರ್ದು ಇವರು. ನೀವು ರೋಡ್ಗೆ ಹೋಗಿ ಅಡ್ಡ ಹಾಕ್ಬಾರ್ದು. ಸಾದಿಕ್ ಪಾಷಾ ಅವ್ರು ಹೇಳ್ಬೇಕು, ನೀವು ವೆಹಿಕಲ್ ಬಂದ್ರೆ ಅವ್ರ ಗೌರವದಿಂದ ಕರೆದು ನಿಮ್ ಡ್ಯೂಟಿ ಮಾಡಿ. ಡ್ಯೂಟಿ ನಾವಂತೂ ತೊಂದರೆ ಮಾಡಲ್ಲ. ನೋಡಿ, ಇವ್ರು ಯಾರು? ಇವರು ಓಡ್ತಾವ್ರು ಇವರು. ಇವರಂತೂ ಬಿಡಲ್ಲ ನಾನು. ಓಡ್ತಾ ಇದಾರೆ ಇವರು. ಇವ್ರ ನಿಮ್ ವಿಡಿಯೋ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಉತ್ತರ ಕೊಟ್ಬಿಟ್ಟು ಹೋಗಿ. ನೋಡಿ, ತಪ್ಸ್ಕೊಂಡು ಓಡ್ತಾವ್ರೆ ಇವ್ರು. ತಗೋತೀನಿ ನಾನು ಕ್ಲಾಸ್. ನೋಡಿ, RTOದವರು ನೋಡ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ತಾವ್ರೆ. ಬಿಡಲ್ಲ ಅವ್ರನ್ನ ಇವಾಗ. ಸರ್, ನಿಂತ್ಕೋಬೇಕು, ಗಾಡಿ ನಿಲ್ಸ್ಬೇಕು. ಓಡ್ಬಾರ್ದು, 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 ಓಡ್ಬಾರ್ದು. ಕಳ್ಳರು RTO ಪೊಲೀಸ್ಗಳು ಓಡ್ಬಿಟ್ರು ನೋಡಿ, ಹೆಂಗ್ ಓಡ್ಬಿಟ್ರು ನೋಡಿ. ಆ ರೋಡಲ್ಲಿ ಹೋಗೋರ್ನ ಸಾರ್ವಜನಿಕರು ಅಡ್ಡ ಹಾಕೊಂಡು ಕಾನೂನುಬದ್ಧವಾಗಿ ಮಾಡ್ಲಿ. ಯಾರು ಏಜೆಂಟ್ಗಳು ಇಟ್ಕೊಂಡು ಇವರು ಮಾಡ್ಕೊಂಡು ಪ್ರಶ್ನೆ ಮಾಡೋರೇ ಇಲ್ಲ. ಇವ್ರನ್ನ ಬಿಡೋದ್ರು ಇವ್ರು ಪ್ರಶ್ನೆ ಮಾಡ್ತೀನಿ ಇವಾಗ. ಇವ್ರ ನಿಮ್ಮ ಬಿಟ್ಬಿಟ್ಟು ಹೊರಟೋದ್ರು. ಈಗ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಹೇಳಿ. ನನಗೇನಿಲ್ಲ, ನಾನು ದೂರು ದಾಖಲೆ ಮಾಡ್ತೀನಿ. ನಿಮ್ಮ ಮೇಲಧಿಕಾರಿ ದೂರು ದಾಖಲೆ ಮಾಡ್ತೀನಿ. ಇಲ್ಲ, ನಾನು ಏನು ಕಾನೂನು ರೀತಿ ಕ್ರಮ ಕೈಗೊಳಿಸ್ತೀನಿ. ನಿಮ್ಮ ಅಧಿಕಾರಿ ಹೆಸರು ಹೇಳಿ, ನಂಬರ್ ಎಲ್ಲ. ನೀವು ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ದೇನು ಸಮಸ್ಯೆ ಇಲ್ಲ? ನಿಂತಿದ್ದೀರಾ, ನಿಮ್ಮನ್ನು ಬಿಟ್ಬಿಟ್ಟು ಓಡ್ಬಿಟ್ರು, ಗಾಡಿ ಓಡ್ಬಿಡ್ತು. ಎಲ್ಲಿದ್ರು ಅಷ್ಟೇ ಬಿಡಲ್ಲ, ಅದ್ ಬೇರೆ ವಿಚಾರ. ನೀವ್ ಹೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ.
ಏನು ಅಭಿಪ್ರಾಯ ಇಲ್ಲ ಸರ್.
ಹಾ. ದಯವಿಟ್ಟು ಹೇಳ್ಬೇಕು, ಸಾರ್ವಜನಿಕರಿಗೆ ಹೇಳ್ಬೇಕು.
ಏನು ಅಭಿಪ್ರಾಯ ಇಲ್ಲ ಸರ್, ನಮ್ಮ ಡ್ಯೂಟಿ ನಾವು ಮಾಡ್ತೀವಿ.
ಆಯ್ತು, ನೀವೇನು ನಿಮ್ ನಿಲ್ಸ್ಬಿಟ್ಟು ಮಧ್ಯ ರೋಡಲ್ಲಿ ನಿಲ್ಸ್ಬಿಟ್ಟು ಹೋಗೋರ, ನಿಮ್ ಕರ್ಕೊಂಡು ಹೋಗ್ದೆ ನಾನು ದೂರು ದಾಖಲೆ ಮಾಡ್ತೀನಿ, ಕ್ರಮ.